ದಾಂಡೇಲಿ ನಗರಸಭೆಯ ಕಟ್ಟಡದಲ್ಲಿ ಎಸ್.ಎಚ್. ಸೂರುಗಾವಿ ಇಂಟರ್ನ್ಯಾಶನಲ್ ಶಾಲೆಯು ಕಳೆದ 10-11 ವರ್ಷಗಳಿಂದ ಸ್ವಂತ ಕಟ್ಟಡ ಇಲ್ಲದೆ ಶಿಕ್ಷಣದ ಹೆಸರಿನಲ್ಲಿ ಹಣ ಮಾಡುತ್ತಿದ್ದು, ಈ ಬಗ್ಗೆ ಶಿಕ್ಷಣ ಇಲಾಖೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆದಿ ಜಾಂಬುವಂತ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ನಡಿಗೇರಿ ಒತ್ತಾಯಿಸಿದ್ದಾರೆ.
ದಾಂಡೇಲಿಯಲ್ಲಿರುವ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆದಿಜಾಂಬವಂತ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ನಡಿಗೇರವರು, ನಗರಸಭೆ ಅಧಿಕಾರಿಗಳು ಈಗಾಗಲೇ ಶಾಲೆಯನ್ನ ತೆರವು ಮಾಡಲು ನೋಟಿಸ್ ನೀಡಿದ್ದಾರೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಏಪ್ರಿಲ್ 13ರಂದು ಪತ್ರಿಕಾ ಪ್ರಕಟಣೆಯ ಮೂಲಕ ಸೂರಗಾವಿ ಇಂಟರ್ನ್ಯಾಷನಲ್ ಶಾಲೆಗೆ ಯಾವುದೇ ಮಾನ್ಯತೆ ಇಲ್ಲವೆಂದು ತಿಳಿಸಿರುತ್ತಾರೆ. ಆದರೂ ಆಡಳಿತ ಮಂಡಳಿಯವರು ಈ ಶೈಕ್ಷಣಿಕ ವರ್ಷಕ್ಕೆ ಪ್ರವೇಶ ಪ್ರಾರಂಭ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ ಅವರು, ಶಾಲೆಯ ನಾಮಫಲಕವನ್ನು ತೆರವುಗೊಳಿಸಬೇಕು ಹಾಗೂ ನಗರಸಭೆಗೆ ಕಟ್ಟಡವನ್ನು ಒಪ್ಪಿಸಬೇಕು. ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಪಾಲಿಸದ ಶಾಲೆಯ ಕಾರ್ಯದರ್ಶಿಯ ಮೇಲೆ ಪ್ರಕರಣ ದಾಖಲಿಸಬೇಕೆಂದು ನಗರಸಭೆ ಆಯುಕ್ತರಿಗೆ ಹಾಗೂ ಶಿಕ್ಷಣ ಇಲಾಖೆ ಸಂಘಟನೆಯ ವತಿಯಿಂದ ಲಿಖಿತ ದೂರು ನೀಡಿದ್ದೇವೆ ಎಂದು ತಿಳಿಸಿದರು. ಒಂದು ವೇಳೆ ಮೇ 14ರ ಒಳಗೆ ನಗರಸಭೆಯು ಕಟ್ಟಡವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಬೇಕು ಹಾಗೂ ಶಾಲೆ ನಾಮಫಲಕವನ್ನು ತೆರವುಗೊಳಿಸದಿದ್ದರೆ ಮೇ 15ರಂದು ನಗರಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಚ್ಚರಿಕೆ ನೀಡುತ್ತಿದ್ದಾರೆ.
ಕಳೆದ 10-11 ವರ್ಷಗಳಿಂದ ದಾಂಡೇಲಿಯಲ್ಲಿ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆ ಆರಂಭಗೊಂಡಿದೆ. ಆರಂಭಗೊಂಡಾಗಿಂದಲೂ ಮಕ್ಕಳ ಜೊತೆ, ಶಿಕ್ಷಣ ಇಲಾಖೆ ಜೊತೆ, ನಗರಸಭೆ ಜೊತೆ ಚೆಲ್ಲಾಟ ಆಡುತ್ತಿರುವಂತಹ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ಕಳೆದ 11 ವರ್ಷಗಳಲ್ಲಿ ಶಾಲೆ ಪ್ರಾರಂಭವಾಗಿ 3 ವರ್ಷದಲ್ಲೇ ಸ್ವಂತ ಕಟ್ಟಡ ಹೊಂದಬೇಕಾಗಿತ್ತು. 11 ವರ್ಷ ಕಳೆದರೂ ಕೂಡ ಇನ್ನೂವರೆಗೂ ಅವರ ಸ್ವಂತ ಕಟ್ಟಡ ಹೊಂದಿಲ್ಲ. ಶಾಲೆಯ ಕೊನೆಯ ಹಂತದಲ್ಲಿ, ಅಂದರೆ ಬೇಸಿಗೆಯ ರಜೆಯ ಟೈಮಲ್ಲಿ ಶಾಲೆಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆ ಮುಚ್ಚಲಾಗಿದೆ, ಮಾನ್ಯತೆ ರದ್ದು ಮಾಡಲಾಗಿದೆ ಅಂತ ಪ್ರತಿ ವರ್ಷವೂ ಕೂಡ ಪತ್ರಿಕೆ ಮಾಧ್ಯಮ ಮೂಲಕ ಹೇಳಿಕೆ ಹೇಳ್ತಾರೆ. ಅವರು ಹೇಳಿದ ತಕ್ಷಣ 2-3 ದಿವಸದಲ್ಲಿ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ಇಲ್ಲಿ ಮಕ್ಕಳನ್ನ ಅಡ್ಮಿಷನ್ ತೆಗೆದುಕೊಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಇದೆ? ಇಲ್ಲಿ ಮಕ್ಕಳ ಶಾಲೆ ಮುಚ್ಚಿದೆ ಅಂತ ಶಿಕ್ಷಣ ಇಲಾಖೆಯವರು ಹೇಳ್ತಾರೆ, ಇಲ್ಲಿ ಇವರು ಅಡ್ಮಿಷನ್ ಮಾಡ್ಕೊಳ್ತಾ ಇರ್ತಾರೆ. ಶಾಲೆ ಪ್ರಾರಂಭ ಆದ ತಕ್ಷಣ ಯಾರ ಪಾಲಕರಾಗಲಿ, ಊರಿನ ನಾಗರಿಕರಾಗಲಿ, ಯಾವ ಸಂಘ ಸಂಸ್ಥೆಯವರು ಕೇಳಿದರೆ ಅವ್ರು ಹೇಳೋದು, ಇಲ್ಲ 1000 ಮಕ್ಕಳು ಓದ್ತಾ ಇದ್ದಾರೆ, ಈ ಮಕ್ಕಳ ಭವಿಷ್ಯ ನೋಡಿ, ನಮಗೆ ಇನ್ನೊಂದು ಬಾರಿ ಅವಕಾಶ ಕೊಡಿ ಅಂತ ಕೇಸಿ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ಹೇಳ್ತಾರೆ. ಇಲ್ಲಿ ನೋಡಿ ಎಷ್ಟು ದುರದೃಷ್ಟ ಅಂತ ಹೇಳಿದ್ರೆ, ಸರ್ಕಾರದ ಕಾಯ್ದೆಗಳನ್ನ ಮುರಿದು ಇವರು ಶಾಲೆಯಲ್ಲಿ ಅಡ್ಮಿಷನ್ ತೆಗೆದುಕೊಳ್ತಾರೆ. ಸರ್ಕಾರದ ಕಟ್ಟಡ ಇವತ್ತು ಬೀಳುವ ಸ್ಥಿತಿಯಲ್ಲಿದೆ, ಮಕ್ಕಳಿಗೆ ಅಪಾಯದಲ್ಲಿದೆ. ನಗರಸಭೆಯವರು ನೋಟಿಸ್ ಕೂಡ ಜಾರಿಗೆ ಮಾಡಿದ್ರು ಕೂಡ ಆ ನೋಟಿಸ್ ಕೂಡ ಕಿಮ್ಮತ್ತು ಕೊಡದೇ ಇರೋದು ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು. ನಾವು ಮಾಧ್ಯಮದಲ್ಲಿ ಇಷ್ಟೇ ವಿನಂತಿಸ್ತಾ ಇದ್ದೀವಿ, ಕೂಡಲೇ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ತಮ್ಮ ಶಾಲೆಯನ್ನು ಮುಚ್ಚಿ ಬೇರೆ ಕಡೆ ಎಲ್ಲರ ಶಾಲೆಯನ್ನು ಪ್ರಾರಂಭಿಸಬೇಕು.
ನಾವು ನಗರಸಭೆಯವರಿಗೆ ಇಷ್ಟೇ ವಿನಂತಿ ಮಾಡ್ತಾ ಇದ್ದೀವಿ, ತಮ್ಮ ಕಟ್ಟಡ ತಮ್ಮ ತಾಬೆಗೆ ತೆಗೆದುಕೊಳ್ಳಬೇಕು. ಕೂಡಲೇ ಶಿಕ್ಷಣ ಇಲಾಖೆ ತಮ್ಮ ಮಾನ್ಯತೆ ರದ್ದು ಮಾಡಿದ್ದನ್ನು ಸಂಪೂರ್ಣ ರದ್ದು ಮಾಡಬೇಕು. ಸುರಗಾವಿ ಶಾಲೆಯವರ ಮೇಲೆ, ಆಡಳಿತದ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಮಾಡದೇ ಇದ್ದರೆ ನಾವು ಮೇ 15ರಂದು ನಗರಸಭೆ ಮುಂದೆ ಪ್ರತಿಭಟನೆ ಮಾಡ್ತೇವೆ ಅಂತ ಕೇಸಿ ಮಾಧ್ಯಮ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ಈ ಸುದ್ದಿಗೋಷ್ಠಿಯಲ್ಲಿ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ಹಾಗೂ ಆದಿಜಾಂಬವಂತ ಸಂಘದ ಕಾರ್ಯಕರ್ತರಾದ ಸುರೇಶ್ ಕೇದಾರಿ, ದತ್ತು ಮಳೆಗೆ, ಬಸವರಾಜ್ ಹರಿಜನ್, ಸತೀಶ್ ಚೌಹಾಣ್, ಶಿವಾಜಿ ಕಾಂಬಳೆ ಇದ್ದರು. Canara plus news, Dandeli.